Hello guys, welcome to Shru Harsha Vlogs. This vlog is about like we went to ತುಮಕೂರು, ನಮ್ಮ ಅತ್ತೆ ಮಾವ ಮನೆಗೆ. So please do watch till the end, enjoy the video. <laughs> Riddhi ನಗ್ತಿದ್ದಾಳೆ ನಗ್ತಿದ್ದಾಳೆ ಇಲ್ಲಿ. ನಾವಿವತ್ತು ಲೈಕ್ ತುಮಕೂರಲ್ಲಿ ಶೆಟ್ಟಿಹಳ್ಳಿ ಆಂಜನೇಯ ಟೆಂಪಲ್ ಇದೆ. ಸೊ ವೀಕೆಂಡ್ ಆಗಿರೋದ್ರಿಂದ ನಾವು ಟೆಂಪಲ್ಗೆ ವಿಸಿಟ್ ಮಾಡೋಣ ಅಂತ ಹೋಗ್ತೀವಿ. ತಿಮ್ ತುಂಬ ವಿಶೇಷವಾದ ಟೆಂಪಲ್, ಸೊ ತುಂಬಾ ಚೆನ್ನಾಗಿದೆ. ಸೊ ರೆಡಿಯಾಗಿ ನಾನು, ನನ್ನ ಹಸ್ಬೆಂಡ್ ಮತ್ತು ನಮ್ಮತ್ತೆ, ನನ್ನ ಮಗಳು ಎಲ್ಲರೂ ರೆಡಿ ಆಗಿಬಿಟ್ಟು ಇವಾಗ ಹೊರಟಿದ್ದೀವಿ ಟೆಂಪಲಿಗೆ.
ಇದೇ ಪ್ರೀತಿ ಇದೇ ರೀತಿ ಇರಲಿ ಎಂದಿಗೂ.
ಜೀವನೇನೇ ಜೀವನೇನೇ ಜೀವವೇ ಹೋಗಿ ಬಂದ.
ಎಲೆಂಬತ್ತಿ ತಗೊಂಡು ಹಚ್ಚಪ್ಪ. ಕೊಡು ರಿದಿನ ನನಗೆ.
ಹರ್ಷ
ರಿದಿ ಬಾ, ಅಪ್ಪ ದೀಪ ಹಚ್ಚಲಿ.
ನಗ್ತಾಳೆ.
ನಗ್ಬೇಕಾ? ನೋಡಲ್ಲಿ ಬನಾನ ಇದೆ, ಟೆಂಪಲ್ ಇದೆ.
ಟೆಂಪಲ್ ಎದುರುಗಡೆ ಎಳ್ಬತ್ತಿ ಹಚ್ಚೋಕ್ಕೆ ಅವಕಾಶ ಇದೆ. ಸೊ ಅಲ್ಲಿ ಬಂದಿರೋ ಡಿವೋಟೀಸ್ ಎಲ್ಲ ಅಲ್ಲಿ ಎಳ್ಬತ್ತಿ ಹಚ್ಬೋದು. ಸೊ ಒಳಗಡೆ ಆವರಣದಲ್ಲೂ ಕೂಡ ತುಂಬ ವಿಶಾಲವಾದ ಜಾಗ ಇದೆ. ತುಂಬ ಪೀಸ್ಫುಲ್ನೆಸ್ ಅನಿಸುತ್ತೆ ಒಳಗಡೆ, ತುಂಬ ಚೆನ್ನಾಗಿದೆ, ಡಿವೈನ್ ಫೀಲಿಂಗ್. ದರ್ಶನ ಕೂಡ ನಮಗೆ ತುಂಬಾ ಚೆನ್ನಾಗಾಯಿತು. ಸೊ ಚೆನ್ನಾಗಿ ಅನ್ನಿಸ್ತು ಟೆಂಪಲ್ಗೆ ಹೋಗಿ ಬಂದಿದ್ದು. ಟೆಂಪಲ್ ಆದಮೇಲೆ ನಾವಲ್ಲೇ ತುಮಕೂರಲ್ಲಿ ಎಕ್ಸಿಬಿಷನ್ ಇತ್ತು, ಸೊ ನಾವು ಅಲ್ಲಿಗೆ ಹೊರಡ್ತಿದ್ದೀವಿ. ರೀತಿ ಎಂಜಾಯ್ ಮಾಡ್ತಾಳೆ ಅಂತ ನೋಡೋಕ್ಕೆ ತೋರ್ಸೋಕ್ಕೋಸ್ಕರ.
ಅವನ್
I want, what do you want?
ಅವನ್ ಕಾದು.
Car. ಆಮೇಲೆ ಆಮೇಲೆ ಇನ್ನೇನು ಬೇಕು ನಿನಗೆ?
ಅವಂದಿದ್ದು.
ಅಯ್ಯೋ, ಅದು ಏನದು ಜಂಪಿಂಗ್ದಾ? ಟ್ರೈನ್ ಬೇಕಾ?
ಸೇಮ್
ಇಷ್ಟ ಟ್ರೈನು? ಟ್ರೈನಲ್ಲಿ ಆಟಾಡ್ತೀಯಾ?
ಸೇಮ್ ಬೇಗ.
ಬೇಡವಾ? ಆಮೇಲೆ ಕಾರ.
ಕಾದು.
ಹಾಯ್, ಚೆನ್ನಾಗಿದ್ಯಾ ರಿಧಿ? ಏ ಎದುರುತ್ತವಳ ನೋಡು ಹರ್ಷ.
ನೀನು ಹತ್ತಪ್ಪ, ನೀನು ಜಂಪ್ ಮಾಡು, ಜಂಪ್.
ಜಂಪ್ ರಿಧಿ, ಜಂಪ್ ಜಂಪ್ ಮಾಡು ಜೋರಾಗಿ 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 ಜೋರಾಗಿ
ಎಗ್ರು ಬಿಟ್ಟು ಜಂಪ್ ಮಾಡು.
ಜಂಪ್ ಮಾಡು ಜೋರಾಗಿ. ಓಯ್ ರಿಧಿ, ಫಿಫ್ಟಿ ರುಪೀಸ್ ವೇಸ್ಟ್ ಮಾಡಬೇಡ, ಜಂಪ್ ಜಂಪ್ ಮಾಡೆ Ridhi.
ತರ ಕಪ್ಪಿಗಿರ್ಬೇಕಿತ್ತು.
Jump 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 jump.
jump ಚೆನ್ನಾಗಿ ಕಾಣ್ತಾವಳೆ ಡ್ರೆಸ್ ಅಲ್ಲಿ ಅಲ್ವಾ? ಅವಳು ಬೆಳ್ಳಗಿರೋದಕ್ಕೆ.
ಕೈ ಬಿಡು ಹರ್ಷ, ಕೈ ಬಿಡು, ಕೈ ಬಿಡು, ಬಿದ್ರು ಏನಾಗಲ್ಲ, ಕೈ ಬಿಡು, ಬಿಡು ಹರ್ಷ ಕೈ. ರಿಧಿ ಜಂಪ್ ಜಂಪ್ ಜಾ ಜಾ. Stand Ridhi, stand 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 Ridhi. ಹಾ ಮಾಡು ಮಾಡು.
ಜಂಪ್ ಮಾಡು.
ಹಾ
ಹಾಯ್ ರೀದಿ.
ನೆಕ್ಸ್ಟ್ ಅಲ್ಲೇ ಫಿಶ್ ಅಕ್ವೇರಿಯಂ ಇತ್ತು. ಸೊ ನಾವಲ್ಲಿ ನೋಡೋಕ್ಕೆ ಹೋದ್ವಿ. ಸೊ ವೆರೈಟಿ ಆಫ್ ಫಿಶಸ್ ಇತ್ತು and even the colourful fishes, they were so bright, so colourful. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೋಸ್ಕರ. Even Riddhi also enjoyed a lot. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ.
ಇಲ್ಲಿ ನೋಡು, ಬಿಗ್ ವೈಟ್ ಫಿಶ್, ಅದು ಪಪ್ಪ ಫಿಶ್. ಇದು ಮಮ್ಮ, ಇದು ಪಪ್ಪ, ಮಕ್ಕಳು.
ನೀನು
ನೀನು ಆರೆಂಜ್
ನೀನು ಆರೆಂಜ್ ಫಿಶ್ ರಿಧಿ? ನೀನ್ ಯಾ
ಇಲ್ಲಿ ನೋಡಿ ಇಲ್ಲಿ
ಇಲ್ಲ, ನೀನು ಓನೋದು.
ಮೊಮ್ಮ ಆರೆಂಜ್ ಫಿಶ್, ಪಪ್ಪ ಪಪ್ಪ ವೈಟ್, ದಾದಿ
ಪಪ್ಪ ವೈಟ್.
ಬ್ಲ್ಯಾಕ್.
ಬ್ಲ್ಯಾಕ್ ಫಿಶ್. Black dress ಹಾಕಿರೋದು ಬ್ಲ್ಯಾಕ್ ಫಿಶ್.
ಇಲ್ಲಿ ನೋಡಿ, ಇಲ್ಲಿ ಆಯ್ತು ಮಾತಾಡಿದ್ದು. ಇದು ಕೇಕ್ ಕೊಡಿಸ್ತೀನಿ. ಮೇಲ್ಗಡೆ ಛತ್ರಿ ಹಾಕಿದಾರೆ ಮೇಲೆ. ಇದು ನೋಡು, ಎಷ್ಟು ಡಿಫ್ರೆಂಟ್ ಆಗಿದೆ ಇದು. ಮೂತಿ ನೋಡು. ಹಾ,
ಇದು ಚೆನ್ನಾಗಿದೆ.
ಕಲರ್ ಬ್ಲ್ಯಾಕ್, ಆರೆಂಜ್, ವೈಟ್.
ಜಿಜ್ಜಿ ಅಕ್ವೇರಿಯಂ ಒಳಗಡೆ ಹೋಗಿದೆ ನೋಡಲ್ಲಿ.
ಕರೀಲ.
ನೆಕ್ಸ್ಟ್ ಅಲ್ಲೇ ಫಿಶ್ ಅಕ್ವೇರಿಯಂ ಎಲ್ಲ ನೋಡಿಕೊಂಡು ಮುಂದೆ ತುಂಬ ಶಾಪಿಂಗ್ ಸ್ಟಾಲ್ಸ್ ಇತ್ತು. ಹಾಗೆ even for the snacks and all they have arranged a variety of stocks. ಇಲ್ಲಿಟ್ಟಿರೋದು ಎಲ್ಲ ಅಕ್ವೇರಿಯಂ ಪರ್ಚೇಸ್ ಮಾಡೋಕ್ಕಿಟ್ಟಿದ್ರು. ಸೊ ತುಂಬಾ ಚೆನ್ನಾಗಿತ್ತು, ನಮಗೂ ತೊಗೊಬೇಕಂತ ಅನ್ನಿಸ್ತಿತ್ತು. ಬಟ್ ಫಿಶ್ ಮೇಂಟೆನೆನ್ಸ್ ಅಷ್ಟೇ ಕಷ್ಟ, ವಾಟರ್ ಚೇಂಜ್ ಮಾಡಬೇಕು, ಫುಡ್ ಹಾಕಬೇಕು. So we didn't choose to shop anything, but enjoy ಮಾಡಿದ್ವಿ ನೋಡಿ. ತುಂಬ ವೆರೈಟಿ ಆಫ್ ಅಕ್ವೇರಿಯಮ್ಸ್ ಎಲ್ಲ ಇತ್ತು ಅಲ್ಲೇ. ದ್ಯಾನ್ ಅದೆಲ್ಲ ನೋಡಿಕೊಂಡು ಮುಂದೆ ಹೋದರೆ ತುಂಬಾ ವೆರೈಟಿ ಆಫ್ ಫುಡ್ ಸ್ಟಾಲ್ಸ್ ಮತ್ತು ಶಾಪಿಂಗ್ ಮಾರ್ಟ್ಸ್ ಎಲ್ಲ ಇತ್ತು. ಈವನ್ ಫಾರ್ ಹೋಮ್ ಡೆಕೋರ್ ಈ ಥರ ಲೈಕ್ ಕಲರ್ಫುಲ್ ವೇಸಸ್ ಎಲ್ಲ ಇಟ್ಟಿದ್ದರು. ಆಮೇಲೆ ಮಕ್ಳಿಗೆ ಇಷ್ಟ ಆಗುವಂಥ ಬುಕ್ಸ್ ಇತ್ತು, ಅದೆಲ್ಲ ಇತ್ತು. ಅದೆಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಫುಡ್ ಸ್ಟಾಲ್ಗೆ ಹೋದ್ವಿ. ಸೊ ಅಲ್ಲೇ ಫುಡ್ ಸ್ಟಾಲ್ ಇತ್ತು, like variety of food stall. So choose ಮಾಡಬೇಕಾದ್ರೆ ಇನ್ನು ಈ ಆಯ್ಲಿ ಫುಡ್ಡೆಲ್ಲ ತಿನ್ನಬಾರ್ದಲ್ಲ. ಸೊ we took ಅಲ್ಲಿ ಜೋಳದ ರೊಟ್ಟಿ ಎಣ್ಗಾಯಿನ ತಗೊಂಡು ಮನೆಗೆ ಪಾರ್ಸೆಲ್ ತೊಗೊಂಡು ಹೋದ್ವಿ. ಹಾಗೇ ಅಲ್ಲಿ ಇದು ಒಂದು ಸ್ಪೆಷಲ್ ವೆರೈಟಿ ಆಫ್ ಸ್ವೀಟ್ ಸಿಗ್ತಿತ್ತು, ಒಂದು ಒಂದು ಪಾಯಸ ಆ್ಯಂಡ್ ಸಮಥಿಂಗ್ ಸಬ್ಬಕ್ಕಿ ವಡೆ ಸಮಥಿಂಗ್, ಅದನ್ನು ತೊಗೊಂಡ್ವಿ. ಸೊ ಎರಡೂ ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ನೆಕ್ಸ್ಟ್ ನಮ್ಮ ರಿಧಿ ಅಲ್ಲೇ ಬಲೂನ್ ಬೇಕು ಬಲೂನ್ ಬೇಕಂತ ತುಂಬಾ ಹಠ ಮಾಡ್ತಿದ್ಲು. ಲಾಸ್ಟಿಗೆ ಅವಳಿಗೊಂದು ಬಲೂನ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿ ಶಾಪ್ ಮಾಡೋಕ್ಕೆ ಹೋದರು. ನೆಕ್ಸ್ಟ್ ಅಲ್ಲೊಂದು ಬಲೂನ್ ತೊಗೊಂಡು ಅವಳಿಗೆ ಬಲೂನ್ ಕೊಡಿಸಿದಾಗ ಅವಳಿಗೆ ತುಂಬಾ ಖುಷಿ ಆದ್ಲು. Finally she got one toy, so she was very happy. ಆಮೇಲೆ ಫುಡ್ಡೆಲ್ಲ ತಿನ್ಕೊಂಡು ನಾವು ಮನೆಗೆ ರಿಟರ್ನ್ ಆದ್ವಿ.
It was a very nice day, happy day, enjoy ಮಾಡಿದ್ವಿ. ಸೊ ಸ್ಯಾಟರ್ಡೇ ಎಲ್ಲ ಎಂಜಾಯ್ ಮಾಡಿ ರೆಸ್ಟ್ ಮಾಡಿದ್ವಿ. So next day Sunday. So Sunday ಆಗಿರೋದ್ರಿಂದ ನಮ್ಮ ಅತ್ತೆ ನಾನ್ ವೆಜ್ ಮಾಡಿದರು, ನಾವು ಬಂದಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಅವರು ಚಿಕನ್ ಸಾಂಬಾರು ಮತ್ತು ಚಿಕನ್ ಚಾಪ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ, ಟೇಸ್ಟಿಯಾಗಿರುತ್ತೆ. ಸೊ ನಾವು ಬಂದಿದ್ದೀವಿ ಅಂತ ಸ್ಪೆಷಲಾಗಿ ಮಾಡಿದರು ಆ್ಯಂಡ್ ಎಂಜಾಯ್ ಮಾಡಿದ್ವಿ ಫುಡ್ನೆಲ್ಲ. ಲೈಕ್ ಮುದ್ದೆ ಸಾಂಬಾರು, ಚಿಕನ್ ಸಾಂಬಾರೆಲ್ಲ ಮಾಡಿಟ್ಟಿದ್ರು. ಸೊ ನಾವು ಎಲ್ಲ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಚೆನ್ನಾಗಿ ರೆಸ್ಟ್ ಮಾಡಿದ್ವಿ. ರಿದ್ದಿನೂ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ರೆಸ್ಟ್ ಮಾಡಿದ್ಲು.
ಹೊಡಿತ್ಯಾ? ರೆಡಿನಾ? ರೆಡಿ ಹೇಳು ನೀನೇ.
Ready, steady, go.
Go go, bring bring that. ಹಾಂ ಹಾಂ, ಹೇಳು ಇನ್ನೊಂದ್ಸಲಿ.
One, two, three, go.
Very good job Ridhi.
ಇನ್ನೊಂದ್ಸಲಿ.
ಇನ್ನೊಂದ್ಸಲಿ ಹೊಡಿತ್ಯಾ? ಹ್ಞೂ.
ನೆಕ್ಸ್ಟ್ ಯೂಶ್ವಲಿ ನಾವು ತುಮಕೂರ್ಗೆ ಹೋದಾಗ ಇದೊಂದು ರುಟೀನು. ಯೂಶ್ವಲಿ ಎಲ್ಲ ಆಲ್ಬಮ್ಸ್ ಎಲ್ಲ ನೋಡ್ತಾ ಇರ್ತೀವಿ, ಫೋಟೋಸು. ಸೊ ಯಾವ ಯಾವ ಫೋಟೋಸ್ ಚೆನ್ನಾಗಿರುತ್ತೆ ಅದನ್ನೆಲ್ಲ ನಮ್ಮ ಅತ್ತೆ ಪ್ರಿಂಟ್ ಮಾಡಿ ಇಡಿಸ್ತಾರೆ, ಆಲ್ಬಮ್ಗೆ ಹಾಕಿಡ್ತಾರೆ. ಸೊ ಅದು ಸಾಫ್ಟ್ ಕಾಪಿಲಿ ನೋಡಿದ್ರೆ ಮಜಾನೇ ಇರಲ್ಲ ಯೂಶ್ವಲಿ. ಮೊಬೈಲಲ್ಲಿ ಎಷ್ಟೇ ಸಾಫ್ಟ್ ಕಾಪೀಸ್ ಇರಲಿ, ಬಟ್ ಅದು ಹಾರ್ಡ್ ಕಾಪಿಲಿ ನೋಡೋವಂಥ ಫೀಲೇ ಬೇರೆ. ಸೊ ಯೂಶ್ವಲಿ ನಾವು ತುಮಕೂರ್ಗೆ ಹೋದರೆ ಎಲ್ಲ ಆಲ್ಬಮ್ಸ್ ತೆಗೆದು ಎಲ್ಲ ನೀಟಾಗಿ ಒಂದ್ಸಲಿ ಫೋಟೋಸ್ ಎಲ್ಲ ನೋಡಿ ಮೆಮೊರೀಸ್ನೆಲ್ಲ ಚೆರಿಷ್ ಮಾಡ್ತೀವಿ. ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಮಲ್ಕೊಂಡೆಲ್ಲ ಎದ್ಮೇಲೆ ನನ್ನ ಹಸ್ಬೆಂಡ್ ಹೇಳ್ತಿದ್ದೆ, ಇಲ್ಲಿ ಗೋಬಿ ಮಂಚೂರಿ ಮಾಡ್ತಾರೆ, ಚೆನ್ನಾಗಿರೋ ಕಡೆ ತೊಗೊಬನ್ನಿ ಅಂತ. ಅವ್ರು ತೊಗೊಬಂದಿದ್ರು. So this small things like gives more happiness. Next ನಾನು ಅಲ್ಲೇ ಎಕ್ಸಿಬಿಷನಲ್ಲಿ ಟೂ ಇಯರಿಂಗ್ಸ್ ಪರ್ಚೇಸ್ ಮಾಡಿದ್ದೆ. ಆ್ಯಂಡ್ I love earrings, ತುಂಬ ಕಲೆಕ್ಷನ್ಸ್ ಇಟ್ಕೊಂಡಿದ್ದೀನಿ ನಾನು ಇಯರಿಂಗ್ಸ್. ಸೊ ಅದರಲ್ಲಿ ಇದು ಎರಡು ತುಂಬಾ ಇಷ್ಟ ಆಯಿತು. So even this looks good for even the kurtis, ಯಾವುದಾದ್ರೂ ಸಿಂಪಲ್ ಸ್ಯಾರೀಸ್ಗೆಲ್ಲ ಹಾಕೋಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಈ ಥರ ಬ್ಲ್ಯಾಕ್ ಮೆಟಲ್ ಇಯರಿಂಗ್ಸು ನಂಗೆ ತುಂಬಾ ಇಷ್ಟ ಆಗುತ್ತೆ. I think you enjoyed this vlog. So ನೀವು ಈ ವ್ಲಾಗ್ನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. So thanks for watching. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ and please do support me. Thank you all. Bye.